ಯಾರು ಕೇಳಿದ್ರೆ ಸಹಾಯವಾಣಿ ಮಾಡಿದ್ದೀರಿ ಅಂತ. ನಿಮ್ಮ ಸಹಾಯವಾಣಿ ಬೆಂಕಿ ಇಟ್ಟರು, ಅದನ್ನೇನು ಉಪಯೋಗ ಏನಾಯಿತು? ಸಹಾಯವಾಣಿ ಮಾಡಿದ್ರಿಂದ ಏನೋ ನಾವು ಬೆನಿಫಿಟ್ ಐತೆ? ಸ ಈಗ ಸಹಾಯವಾಣಿ ಮಾಡಿದ್ಮೇಲೆ ಎಲ್ಲ ನಿಂತೋಗ್ಬೇಕಾಯ್ತು, ಸಾಯೋರ ಸಂಖ್ಯೆ ನಿಲ್ಲಬೇಕಾಯ್ತು. ಏ ನಿಂತಿದೆಯಾ? ಏನೂ ಇಲ್ಲ. ಸಾಯೋರ ಸಂಖ್ಯೆನೂ ನಿಂತಿಲ್ಲ, ರೌಡಿಸಮ್ ಮಾಡೋದು ನಿಂತಿಲ್ಲ, ಕಿರುಕುಳ ಕೊಡೋದು ನಿಂತಿಲ್ಲ. ಅದರಿಂದ ಇಲ್ಲಿ ಸರ್ಕಾರ ಎಲ್ಲೋ ಒಂದು ಕಡೆ ಕುಂಭಕರ್ಣ ನಿದ್ದೆಯಲ್ಲಿದೆ. ಅವ್ರಿಗೆ ಈ ಜನಗಳ ಕಷ್ಟಕ್ಕಿಂತ ಅವರ ಸ್ವಾರ್ಥ ಜಾಸ್ತಿ ಆಗ್ಬಿಟ್ಟೈತೆ. ಅದರಿಂದ ಇವತ್ತು ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ ಏನಿದೆ, ಹಿಂದೆ ನಮ್ಮ ಸರ್ಕಾರ ಇದ್ದಾಗ, ಬಿ ಜೆ ಪಿ ಸರ್ಕಾರ ಇದ್ದಾಗ ನಾವು ವಾಲ್ಮೀಕಿ ನಿಗಮ ಅಡಿಯಲ್ಲಿ ಹಣ ಕೊಡ್ತಾಯಿದ್ವಿ, ಒಂದು ಇನ್ನೂರು ಮುನ್ನೂರು ಕೋಟಿ ಕೊಡ್ತಾಯಿದ್ವಿ. ಅಂಬೇಡ್ಕರ್ ಉದ್ಯೋಗ ಯೋಜನೆಯಲ್ಲಿ ನಾವು ಹಣ ಕೊಡ್ತಾಯಿದ್ವಿ, ಬಂಜಾರದಲ್ಲಿ ಕೊಡ್ತಾಯಿದ್ವಿ, ವೀರಶೈವದಲ್ಲಿ ಕೊಡ್ತಾಯಿದ್ವಿ, ಒಕ್ಕಲಿಗರಲ್ಲಿ ಕೊಡ್ತಾಯಿದ್ವಿ ಲೋನ್ಸು. ಅದು ಸುಮಾರು ಒಂದು ಎರಡು ಸಾವಿರ ಕೋಟಿ ಕೊಡ್ತಾಯಿದ್ವಿ. ಈಗ ಏಕಾಏಕಿ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಮೇಲೆ ಖಜಾನೆಯಲ್ಲಿ ದುಡ್ಡಿಲ್ಲ, ಪಾಪಲ್ಲ ಅಂತೇಳಿ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಬಿಡುಗಡೆ ಆಗಿದ್ದೂ ಇಲ್ಲಿ ವಾಲ್ಮೀಕಿದು ಅದು ಕೋ ಸೀಸ್ ಆಗ್ಬಿಟ್ಟಿದೆ. ಇ ಡಿ ಅವರು ಆಲ್ಟರ್ನೇಟಿವ್ ಹಣ ಬಿಡುಗಡೆ ಮಾಡಬೇಕಾಯ್ತು, ಮಾಡಿಲ್ಲ. ಇವ್ರ ಹತ್ರ ದುಡ್ಡಿಲ್ಲ. ದುಡ್ಡಿಲ್ಲದೆ ಬಡಾಯಿ ಕೊಚ್ಕೊಂಡು ಬರೀ ಸುಗ್ರೀವಾಜ್ಞೆ ಅಂತ ಹೇಳ್ತಾ ಇದ್ದಾರೆ ಹೊರತು ಅದ್ರ ಬದಲಾಗಿ ಯಾಕೆ ಆತ್ಮಹತ್ಯೆ ಆಗ್ತಾ ಇದೆ, ಲೋನ್ ಯಾಕೆ ಸಿಗ್ತಾ ಇಲ್ಲ, ಲೋನ್ನ ನಾನು ಹೇಳ್ಬೇಕು ಸಿದ್ದರಾಮಯ್ಯ, ನಾನು ಬಿಡುಗಡೆ ಮಾಡಿದ್ದೀನಿ, ಇನ್ನು ಮುಂದೆ ಲೋನ್ ಇಲ್ಲಿ ತೊಗೊಳ್ರಿ ನೀವೆಲ್ಲ ಹೋಗಿ ಅಂತ ಹೇಳಿದ್ರೆ ಆಟೋಮೆಟಿಕ್ಕಾಗಿ ನಿಂತೋಗ್ಬೇಕು. ಅದು ಬಿಟ್ಬಿಟ್ಟು ಬರೀ ಸುಗ್ರೀವಾಜ್ಞೆ ಅಂತ ಭಜನೆ ಮಾಡಿದ್ರೆ ಏನೂ ಆಗಲ್ಲ. ಆ ದೃಷ್ಟಿಯಿಂದ ನಾನು ಇವತ್ತು ಭೇಟಿ ಮಾಡ್ತಾ ಇದ್ದೀನಿ ಮಳವಳ್ಳಿಯಲ್ಲಿ. ಯಾರು ನಮ್ಮ ತಾಯಿ ತಾಯಿಗೆ ಕಿರುಕುಳ ಆಗಿ ಮೈಕ್ರೋ ಫೈನಾನ್ಸ್ ಇದು, ಅವಳು ಯಾರೋ ಒಬ್ಬ ಲೇಡಿ ಅಂತೆ, ಲೇಡಿ ಡಾನ್. ಆ ಅಮ್ಮ ಬಂದು ಎಲ್ಲರ ಮುಂದೆ ಮಾನ ಮರ್ಯಾದೆ ತೆಗೆದು ಹೋಗಿದ್ದಾಳೆ. ನಾನು ಎಸ್ ಪಿ ಹತ್ರನೂ ಮಾತಾಡಿದ್ದೀನಿ. ಇನ್ನೂ ಬೇರೆ ಬೇರೆ ಫೈನಾನ್ಸವರು ದಿನನಿತ್ಯ ಲಗ್ಗೆ ಆಗ್ತಾಯಿದೆ, ಅದನ್ನು ತಾಳಲಾರ್ದೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಇದನ್ನು ನೋಡಲಾರ್ದೆ ಮಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಭಾಳ ಕಣ್ಣಲ್ಲಿ ನೀರು ಬರುವಂಥ ಒಂದು ಘಟನೆ ಮಳವಳ್ಳಿಯಲ್ಲಾಗಿರೋದು. ಆದರೆ ಸರ್ಕಾರದ ಕಣ್ಣಲ್ಲಿ ಒಂದು ತೊಟ್ಟು ನೀರೇ ಬರಲಿಲ್ಲಲ್ಲ, ಸರ್ಕಾರದ ಕಣ್ಣಲ್ಲಿ ಒಂದು ತೊಟ್ಟು ನೀರೇ ಬರಲಿಲ್ಲ. ಹಂಗೇನಾನ ಬಂದಿದ್ದರೆ ಯಾರಾದರೂ ಬಂದು ಭೇಟಿ ಮಾಡಬೇಕಾಯ್ತಲ್ಲ, ಯಾರೋ ಮಂತ್ರಿಗಳು, ಯಾರ್ಯಾರು ಇನ್ಚಾರ್ಜ್ ಇದ್ದಾರೆ ಮಂತ್ರಿ, ಅವ್ರು ಬಂದು ಭೇಟಿ ಮಾಡಬೇಕಾಯ್ತು, ಮುಖ್ಯಮಂತ್ರಿ ಬಂದು ಭೇಟಿ ಮಾಡಬೇಕು, ಯಾರು ಬಂದಿಲ್ಲ. ಅಂದರೆ ಈ ಸರ್ಕಾರ ಬೇಜವಾಬ್ದಾರಿ.
ಮಧ್ಯ ಬರಬೇಡಿ, ಸೈಡ್ ಬನ್ನಿ.
ಸ್ವಲ್ಪ ಈ ಕಡೆ ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ.
ಅಣ್ಣ, ಹಂಗೆ ನಿಂತ್ಕೊಳ್ಳ ಒಂದು ನಿಮಿಷ, ಆಮೇಲೆ ಕೂತ್ಕೊಳ್ಳೆ.
ಸರ್, ಈ ಕಡೆ ನೋಡಿ ಸರ್. ಸ್ವಾಮಿ, ಸ್ವಾಮಿ ಸರ್, ಸ್ವಾಮಿ ಸರ್, ಈ ಕಡೆ ನೋಡಿ ಸರ್, ಈ ಕಡೆ
ನೀವು ಸ್ವಾಮಿ
ಸರ್. ಹಂಗೆ ನಿಂತ್ಕೊಳ್ಳಿ ಸರ್, ಒಂದು ಸೆಕೆಂಡ್ ಸರ್.
ಫಸ್ಟೇ ಸ್ವಾಮಣ್ಣನ ಅಶೋಕಣ್ಣೆ ಎಲ್ಲರಿಗಿಂತ ಒಂದೂವರೆ ವರ್ಷ ಮುಂಚೆ ಅನೌನ್ಸ್ ಮಾಡ್ಬಿಟ್ಟಿದ್ರು.
ಇಲ್ಲಿ ಬಂದು ಮೀಟಿಂಗಲ್ಲ ನಾವು
ಹಾ.
ಸ್ವಾಮಿ ಗೆದ್ದಿರೋದು ನಮಗೆಲ್ಲ ಸಂತೋಷ ತಂದಿದೆ. ನಾವು ಎಮ್ ಎಲ್ ಎ ಟಿಕೆಟು ಕೊಟ್ಟಿದ್ದೀವಿ, ನಾನೇ ಬಂದು ಅನೌನ್ಸ್ ಮಾಡೋಗಿದ್ದು. ಇವತ್ತು ಸೊಸೈಟಿ ಎಲೆಕ್ಷನಲ್ಲೂ ಗೆದ್ದಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ವಿಶ್ ಮಾಡ್ತೀನಿ ನಾನು ಕೂಡ. ಇವತ್ತು ನಾನು ಪ್ರಮುಖವಾಗಿ ಬಂದಿರುವಂಥದ್ದು ಇಡೀ ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸು ಹಾಳಿ ಹಾವಳಿಯಿಂದ ರಾಜ್ಯದಲ್ಲಿ ಈಗಾಗಲೇ ಮೂವತ್ತಕ್ಕೂ ಹೆಚ್ಚು ಜನ ಆತ್ಮಹತ್ಯೆಗಳನ್ನು ಮಾಡ್ಕೊತಾ ಇದ್ದಾರೆ. ಮುಂದೆ ಇನ್ನೆಷ್ಟು ಜನ ಆತ್ಮಹತ್ಯೆ ಆಗ್ತದೋ ಗೊತ್ತಿಲ್ಲ. ಸರ್ಕಾರ ದಿನನಿತ್ಯ ಸುಗ್ರೀವಾಜ್ಞೆ ಆಜ್ಞೆ ಆಜ್ಞೆ ಅಂತ ಜನವರಿಯಲ್ಲಿ ಶುರು ಮಾಡಿದ್ದು, ಸುಗ್ರೀವಾಜ್ಞೆ ಆಜ್ಞೆ ಅಂತ ಇದುವರೆಗೂ ಸುಗ್ರೀವಾಜ್ಞೆ ಬರಲೇ ಇಲ್ಲ. ದಿನ ಸಾಯೋರ ಸಂಖ್ಯೆ ಏನು ಕಡಿಮೆನೂ ಆಗ್ತಾ ಇಲ್ಲ. ಒಬ್ಬ ಮಂತ್ರಿ ಆಗಲಿ ಮುಖ್ಯಮಂತ್ರಿ ಆಗಲಿ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿಲ್ಲ. ಒಬ್ಬ ಬ್ಯಾಂಕವ್ರನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿಲ್ಲ. ಯಾರ್ಯಾರು ಈ ಥರ ಕಿರುಕುಳ ಕೊಡ್ತಾಯಿದ್ರು ಈ ಮಾಫಿಯಾ, ಮೈಕ್ರೋ ಫೈನಾನ್ಸ್ ಮಾಫಿಯಾದ ಗೂಂಡಾಗಳೇನಿದ್ದಾರೆ, ಆ ಗೂಂಡಾಗಳ ಮೇಲೆ ಏನು ಕ್ರಮ ತೆಗೆದುಕೊಂಡಿದ್ದಾರೆ? ಎಷ್ಟು ಜನ ಜೈಲಲ್ಲಿದ್ದಾರೆ? ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ? ಎಷ್ಟು ಜನ ಕೇಸ್ ಹಾಕಿದ್ದಾರೆ? ಏನು ಇಲ್ಲ. ದಿನನಿತ್ಯ ಹೇಳಿದ್ರೆ ಸುಗ್ರೀವಾಜ್ಞೆ ಸುಗ್ರೀವಾಜ್ಞೆ ತಂದರೆ ಏನು ಇಂಪಾರ್ಟೆಂಟ್? ನಾ ಸುಗ್ರೀವಾಜ್ಞೆ ಬರಬೇಕು, ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡಬೇಕು, ಅದು ಆದೇಶ ಗೆಜೆಟ್ ಆಗಬೇಕು. ಅಷ್ಟರಲ್ಲಿ ಸಾಯೋರ್ನ ನಿಲ್ಲಿಸ್ಬೇಕಲ್ಲ, ಸಾಯೋರ ಸಂಖ್ಯೆನ ನಿಲ್ಲಿಸ್ಬೇಕಲ್ಲ. ಅದನ್ನು ಬಿಟ್ಬಿಟ್ಟು ನೀವು ದಿನ ಬೆಳಗ್ಗೆ ಎದ್ದರೆ ಭಜನೆ ಮಾಡ್ಕೊಂಡು ಸುಗ್ರೀವಾಜ್ಞೆ ಸು ಭಜನೆ ಭಜನೆಗೆ ಏನು ಯಾರು ಮಂತ್ರಕ್ಕೇನು ಮಾವಿನಕಾಯಿ ಉದುರಲ್ಲ. ಕ್ರಮ ತೆಗೆದುಕೊಳ್ಬೇಕು. ನೀವು ತೆಗೆದುಕೊಂಡಿರೋ ಕ್ರಮ ಆ ಯಾರು ಸಾಲ ತಗೊಂಡಿದ್ದಾರೆ ಅವ್ರ ಮೆಸೇಜ್ ಹೋಗ್ಬೇಕು. ಮತ್ತು ಯಾರು ಗೂಂಡಾಗಳಿದಾರೋ ಅವ್ರನ್ನ ಹಿಡಿದು ಒಂದು ಹತ್ತು ಜನ ಒಳಕ್ಕಾಕಿದ್ರೆ ಇಡೀ ರಾಜ್ಯದಲ್ಲಿ ಮೆಸೇಜ್ ಹೋಗ್ತೈತೆ. ಹ್ಞೂ
ಬಿ ಎಸ್ I ಬೆಂಬಲಿಗರು ಬೆಂಗಳೂರಲ್ಲಿ ಸಭೆ ಮಾಡ್ತಾರೆ.
ಯಾವುದಪ್ಪ
ಬಿ ಎಸ್ I ಬೆಂಬಲಿಗರು, ಯಡಿಯೂರಪ್ಪನ
ಯಾರು
ಯಡಿಯೂರಪ್ಪ ಬೆಂಬಲಿಗರು.
ಯಡಿಯೂರಪ್ಪನ ಬೆಂಬಲಿಗರು B S I.
ಐ ಅಂತಾರೆ. ನಾನು ಈ ಪಾರ್ಟಿಗೆ ಬಂದು ಐವತ್ತು ವರ್ಷ ಆಗೈತೆ. ನನಗೆ ಹದಿನೆಂಟನೇ ವರ್ಷ ಇದ್ದಾಗೆ ನಾನು ಈ ಪಾರ್ಟಿಗೆ ಬಂದವನು. ಎಮರ್ಜೆನ್ಸಿಯಲ್ಲಿ ಜೈಲಲ್ಲಿದ್ದೆ ನಾನು, ನನ್ನ ತಮ್ಮ, ನಮ್ಮ ಚಿಕ್ಕಪ್ಪ ಎಲ್ಲರೂ ಜೈಲಲ್ಲಿದ್ದರು. ಹಂಗೆ ಹೋರಾಟ ಮಾಡ್ಕೊಂಡು ನಾನು ಹಂತ ಹಂತವಾಗಿ ಬಂದಿದ್ದೀನಿ. ಒಂದೇ ಸರಿ ಲೀಡ್ರ್ ಆಗಿಲ್ಲ ನಾನು. ಬೆಂಗಳೂರಲ್ಲಿ ನಿಮ್ಗೆ ಗೊತ್ತಿದ್ದಲ್ಲ, ಬೆಂಗಳೂರಲ್ಲಿ ಏನೂ ಇರಲಿಲ್ಲ. ಬೆಂಗಳೂರಲ್ಲಿ ನಾನು, ಅನಂತಕುಮಾರು, ವಿಜಯ್ ಕುಮಾರು ಇವರೆಲ್ಲರೂ ಕೂಡ ಪಾರ್ಟಿ ಕಟ್ಟಿದ್ದೀರಿ. ನಾವು ಸಂಘಟನೆ ಮಾಡಿ ಪಾರ್ಟಿ ಕಟ್ಟಿದ್ದೀವಿ. ಹಳೆ ಮೈಸೂರಲ್ಲೂ ಓಡಾಟ ಮಾಡಿದ್ದೀವಿ. ನಮಗೆ ಈಗ ನಡೀತಾ ಇರುವಂಥ ಘಟನೆ ಬೇಸರ ತಂದಿದೆ, ಬೇಸರ ತಂದಿದೆ. ಅದೇ ಸರಿ ಹೋಗ್ಬೇಕು ಅನ್ನೋನು ನಾವು, ಇದು ಸರಿ ಹೋಗ್ಬೇಕು. ಈ ಗುಂಪುಗಾರಿಕೆ ಎರಡು ಬಣ ಮಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ ಅದು ಒಳ್ಳೇದಲ್ಲ, ಪಾರ್ಟಿಗೂ ಒಳ್ಳೇದಲ್ಲ, ಜನಕ್ಕೂ ಒಳ್ಳೇದಲ್ಲ. ಒಂದು ವಿರೋಧ ಪಕ್ಷನ ಆಗಿ ನಾವು ಹೋರಾಟ ಮಾಡಬೇಕು ಸರ್ಕಾರದ ವಿರುದ್ಧ.
ಅದು ನಮ್ಮ ಕರ್ತವ್ಯ. ಈಗ ಆ ಹೋರಾಟಗಳನ್ನು ನಾವು ತಗೊತಾ ಇದ್ದೀವಿ. ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗ್ಬೇಕಾದ್ರೆ ಪಾರ್ಟಿ ಒಗ್ಗಟ್ಟಾಗಿರ್ಬೇಕು. ಅದರಿಂದ ಇನ್ನು ಕೇಂದ್ರದವರು ಇನ್ನೊಂದು ಇಪ್ಪತ್ತು ದಿನ ಕೇಳಿದ್ದಾರೆ. ನಾನು ಕೇಂದ್ರದ ನಾಯಕರ ಜೊತೆ ಟಚಲ್ಲಿದ್ದೀನಿ. ಮೊನ್ನೆನೂ ಕೂಡ ಅಧ್ಯಕ್ಷರು ಬಂದಾಗ ರಾಷ್ಟ್ರೀಯ ಅಧ್ಯಕ್ಷರು ಮಾತಾಡಿದ್ದೀನಿ. ಏನೇನು ಹೇಳಬೇಕೋ ಹೇಳಿದ್ದೀನಿ. ಇಲ್ಲೇನೇನು ನಡೀತಾ ಇದೆ, ಯಾರ್ದು ತಪ್ಪು ಯಾರ್ದು ಸರಿ, ಇವೆಲ್ಲವನ್ನು ಬಿಡಿಸಿ ಹೇಳಿದ್ದೀನಿ. ಅವರು ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಒಂದು ಸರಿ ಅವ್ರು ತೀರ್ಮಾನ ತೆಗೆದುಕೊಂಡ್ಮೇಲೆ ಇವೆಲ್ಲ ಸ್ಟಾಪ್ ಆಗ್ತವೆ.
ರಾಜ್ಯಾಧ್ಯಕ್ಷ ಬದಲಾವಣೆ
ಅಲ್ಲೇ ಅಲ್ಲೇ ಸರ್ ಮುಂದೆ.
ಈಗ ಯತ್ನಾಳನು ಕೂಡ ಬಿ ಜೆ ಪಿಯ ನಾಯಕರೇ, ಇದುವರೆಗೂ ವಿಜಯೇಂದ್ರನು ಬಿ ಜೆ ಪಿಯ ನಾಯಕರೇ. ಅದನ್ನು ತೀರ್ಮಾನ ತೆಗೆದುಕೊಳ್ಳೋದು ಕೇಂದ್ರದ ನಾಯಕರಿಗೆ ಬಿಟ್ಟಿದ್ದು.
ಅಲ್ಲ, ಈಗ ಬಿ ವೈ ಎಸ್ ಬಣ ಅವರ ವಜಾ ಮಾಡಿ ಅಂದ್ಬಿಟ್ಟು ಒತ್ತಾಯ ಮಾಡ್ತಾರೆ.
ನೋಡಿ, ಅವೆಲ್ಲ ಯಾರೋ ಹೇಳಿದ ತಕ್ಷಣ ವಜಾ ಆಗಿದ್ದ ಏನು ಪ್ರಶ್ನೆ ಇಲ್ಲ. ಕೇಂದ್ರದವರು ಏನೇ ಮಾಡಬೇಕಾದ್ರೂ ಕೇಂದ್ರದವರ ಅಧಿಕಾರ ಇರೋದು, ನನಗೆ ಅಧಿಕಾರ ಇಲ್ಲ. ನನಗೆ ಅಧಿಕಾರ ಇಲ್ಲ ಅಂದರೆ ಬೇರೆಯವ್ರಿಗೆ ಯಾರಿಗೂ ಇರೋದೇ ಇಲ್ಲ ಅಧಿಕಾರ. ನಾವೇನಿದ್ರು ವರದಿ ಕೊಡ್ಬೋದು ಅಷ್ಟೇ. ಸುಖಾಂತ್ಯ ಆಗ್ತೈತೆ ಇನ್ನೊಂದು ಸ್ವಲ್ಪ, ಇನ್ನೊಂದು ಇಪ್ಪತ್ತು ದಿನದಲ್ಲಿ ಸುಖಾಂತ್ಯ.
ಸರ್, ಸಿ ಎಂ ಬದಲಾವಣೆ ಹೇಳಿದ್ರಿ ತಾವು, ಎಷ್ಟು ಯಾವಾಗ ಆಗ್ಬೋದು ಸರ್?
ನವಂಬರ್ ಹದಿನಾಲ್ಕು ದಿನ ಚೇಂಜ್ ಆಯ್ತು.
ಮೊನ್ನೆ ಹೇಳ್ಬಿಟ್ಟಿದ್ದೀನಲ್ಲ ನಾನು,
ಭವಿಷ್ಯ ಅವ್ರು ಹೇಳಿ ಸರ್, ಇವರು ಪರಮೇಶ್ವರ್ ಜ್ಯೋತಿಷ್ಯ ಹೇಳ್ತಾರೆ ಅಂತ ಹೇಳೋರು.
ಅಲ್ಲ, ಡಿ ಕೆ ಶಿವಕುಮಾರ್ ಹೇಳೋದು ಸರ್ ಅವರು.
ಹೇಳ್ತಾ ಇದ್ದೀನಿ, ನಾನು ಜ್ಯೋತಿಷ್ಯದ ಗಿರಾಕಿ ಅಲ್ಲ.
ಹ್ಞೂ,
ಜ್ಯೋತಿಷ್ಯ ಯಾರು ಕೇಳ್ತಾರೋ ಹೋಗಿ, ಡಿ ಕೆ ಶಿವಕುಮಾರ್ ಜ್ಯೋತಿಷ್ಯ ಕೇಳ್ತಾರೆ, ಪರಮೇಶ್ವರ್ ಜ್ಯೋತಿಷ್ಯ ಕೇಳ್ತಾರೆ, ಅವರೆಲ್ಲ ಜ್ಯೋತಿಷ್ಯದ ಗಿರಾಕಿ. ನಾನು ಜ್ಯೋತಿಷ್ಯದ ಗಿರಾಕಿ ಅಲ್ಲ. ಏನ ನಡೀತಾ ಇದೆ ಕಾಂಗ್ರೆಸ್ಸಲ್ಲಿ, ನಾನೊಬ್ಬ ವಿರೋಧ ಪಕ್ಷದ ನಾಯಕನಾಗಿ ನಾನು ಸಂವಿಧಾನದ ಒಂದು ಜಾಗದಲ್ಲಿ ನಾನು ಕೂತಿದ್ದೀನಿ. ವಿರೋಧ ಪಕ್ಷದ ನಾಯಕ ಅಂದರೆ ಶ್ಯಾಡೋ ಸಿ ಎಂ ಇದ್ದಂಗೆ. ನನಗೂ ಮಾಹಿತಿ ಬರ್ತಾವಲ್ಲ, ನನಗೂ ಬೇಕಾದಷ್ಟು I A S, I P S, ಬೇರೆ ಬೇರೆ ಡೆಲ್ಲಿ ಲಿಂಕು ಎಲ್ಲ ಇದ್ದೇ ಇರ್ತದೆ. ನಾನು ಹೇಳಿರ್ತೀನಲ್ಲ, ಇದು ಜ್ಯೋತಿಷ್ಯ ಅಲ್ಲ. ನಾನೇನು ಹೇಳ್ತಾ ಇದ್ದೀನಿ ಅದು ಸತ್ಯ ಸಂಗತಿ. ನವೆಂಬರಲ್ಲಿ ಬದಲಾವಣೆ ಆಗೋದು ಶತಸಿದ್ಧ, ಖಚಿತ.
ಖಚಿತ.
ಖಚಿತ. ಡಿ ಕೆ ಶಿವಕುಮಾರ್ ಹೇಳ್ತಾರಲ್ಲ, ಖಚಿತ, ನಿಶ್ಚಿತ,
ಉಚಿತ.
ಉಚಿತ.
ಸರ್. ಕೊನ್ ಸರ್
ಡಿ ಕೆ ಶಿವಕುಮಾರ್ ಡೈಲಾಗ್ಗೆ ಖಚಿತ, ನಿಶ್ಚಿತ, ಉಚಿತ.
ಸರ್ ಕೊನೆಯದಾಗಿ
ಉಚಿತವಾಗಿ ಯಾರಿಗೆ ಸಿಗ್ತೈತೋ ಗೊತ್ತಿಲ್ಲ.
ಸರಿ ಸರ್, ಆಯ್ತು.
ಸರ್ ಕೊನೆಯದಾಗಿ
ಉಚಿತವಾಗಿ ಯಾರು ಯಾರು ಆಸ್ಪಿರೆಂಟ್ ಇದ್ದಾರ ಅವ್ರಿಗೆ ಉಚಿತವಾಗಿ ಸಿಗ್ತದೆ.
ಸರ್, ನೀವು ಆಸ್ಪಿರೆಂಟ್ ಅಂತ ಆ ಸ್ಥಾನಕ್ಕೆ, ಅಧ್ಯಕ್ಷ ಸ್ಥಾನಕ್ಕೆ ನೀವು ಆಸ್ಪಿರೆಂಟ್,
ನಾನು ಯಾವುದು ಅರ್ಜಿ ಹಾಕಿಲ್ಲ. ಕೇಳ್ಬೇಕಪ್ಪ,
ಅದ್ರಲ್ಲಿ ಗೊಂದಲ ಇದೆ.
ಸರ್, ನಮ್ಮ ಕಾರ್ಯಕರ್ತರಿಗೆ ತುಂಬ ನೋವಾಗಿದೆ ಸರ್.
ಯಾರಿಗೆ ನೋವಾಗಿದೆ ಅವ್ರನ್ನೇ ಕೇಳಬೇಕು. ನಾನು ಕೇಳಿದ್ರೆ
ಆ ವಿಚಾರದಲ್ಲಿ ನಾವು ಅವರ
ಈ ಮಾಧ್ಯಮದಲ್ಲಿ ಏನಾಗ್ತಾ ಇದೆ, ಕರ್ನಾಟಕ ಒಂದೇ ಅಂತ ಮಾಡ್ತಾ ಇದ್ದೀರಾ. ಹಂಗಲ್ಲ, ಇಡೀ ದೇಶದಲ್ಲಿ ಮೂರು ವರ್ಷಕ್ಕೊಂದ್ಸರಿ ಚುನಾವಣೆ ಆಗಬೇಕು, ರಾಷ್ಟ್ರೀಯ ಅಧ್ಯಕ್ಷರು ಬದಲಾತಾರೆ.
ಹಾಗಾದ್ರೆ ಮುಂದೊಂದು ದಿನಗಳಲ್ಲಿ ಏನೇನೋ ಬದಲಾವಣೆ ಇದೆ
ಗೊತ್ತಿಲ್ಲ, ಅದನ್ನ ಮಾಡೋರು ನಾನಲ್ಲಲ್ಲಪ್ಪ, ರಾಷ್ಟ್ರೀಯ ಅಧ್ಯಕ್ಷರು ಉಳಿಸ್ಕೊಬೇಕು, ಚೇಂಜ್ ಮಾಡೋ ಅಂಥದ್ದು ಅವ್ರ ರಾಷ್ಟ್ರೀಯ ಅಧ್ಯಕ್ಷರಿಗೆ ಬಿಟ್ಟಿದ್ದು.
ನೀವೇನಾದ್ರು ಆಕ ನೀವು ಆಕಾಂಕ್ಷಿತರ ನೀವು ಆಕಾಂಕ್ಷಿತರ
ಅಲ್ಲ ಸರ್, ಈಗ ಶ್ರೀರಾಮುಲು ಬೇರೆ ಇದು ಮಾಡಿದ್ರಲ್ಲ ಸರ್, ಈಗ ಶ್ರೀ.
ಶ್ರೀರಾಮುಲು ಬೇರೆ ನಾನು ಕೊಟ್ಟೆ ನಿಭಾಯಿಸ್ತೀನಿ.
ಎಲ್ಲರೂ ಅಂತಾರಪ್ಪ, ಎಲ್ಲರೂ ಅಂತಾರೆ.
ಹಾಂ ಹ್ಞೂ
ಈಗ ಪ್ರತಿ ಈಗ ಎಲೆಕ್ಷನ್ ನಿಂತವರು, ನೀನು ಎಲೆಕ್ಷನ್ಗೆ ಕ್ಯಾಂಡಿಡೇಟ್ ಆದರೆ ಎಮ್ ಎಲ್ ಎಗೆ ಒಂದು ಇಪ್ಪತ್ತೈದು ಜನ ನಿಂತಿರ್ತಾರೆ. ನೀವು ಯಾರು ತಗೊಂಡೋ ಮೈಕ್ ಹಿಡಿದ್ರು ಅವ್ನು ನಾನೇ ಗೆಲ್ಲೋದು ಅಂತಾನೆ.
ನೀವು ಆಸ್ಪಿರೆಂಟ ಸರ್?
ಆದ್ದರಿಂದ ಅದು ತೀರ್ಮಾನ ಮಾಡೋದು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೆ, ನಮ್ಮ ಸಂಸದೀಯ ಮಂಡಳಿ ಏನಿದೆ, ಅಮಿತ್ ಶಾ ಅವರೇನಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ. ಆದ್ದರಿಂದ ಈಗ ನನಗೆ ವಿರೋಧ ಪಕ್ಷದ ನಾಯಕ ಸ್ಥಾನ ಮಾಡಿದ್ದಾರೆ, ಹೋರಾಟ ಮಾಡ್ತಾ ಇದ್ದೀನಿ, ಅಸೆಂಬ್ಲಿಯಲ್ಲೂ ಹೋರಾಟ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರ. ನಾನು ಪೊಲೀಸ್ ವಿರುದ್ಧನೂ ಹೋರಾಟ ಮಾಡಿದ್ದೀನಿ, ಹೋರಾಟ ಮಾಡ್ತಾ ಇದ್ದೀನಿ. ನನಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ ಅದನ್ನು ಹೋರಾಟ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರೂ ಅವ್ರವ್ರು ಕೊಟ್ಟಿರೋ ಜವಾಬ್ದಾರಿಯನ್ನು ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಕೆಲಸ ಮಾಡಿದ್ರೆ ಸಮಸ್ಯೆಗಳಿಗೆ ಬೇಗ ಪರಿಹಾರ ಸಿಗುತ್ತೆ.
ಸರ್, ಇನ್ನೊಂದು.
ಅಲ್ಲಿ ಕಲ್ಗಿಲಲ್ಲಿ ಜನ ಹೊಡಿತಾರೆ ಅನ್ನೋ ಬೈಕೇನೋ ಬರ್ತಾ ಇಲ್ಲ ಅಂತ ಅನಿಸುತ್ತೆ.
ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಸರ್ ಮುಂದಿನ ದಿನಗಳಲ್ಲಿ ಸರ್? ಈ ಮೈಕ್ರೋ ಫೈನಾನ್ಸ್ ವಿರುದ್ಧ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಮುಂದಿನ ದಿನಗಳಲ್ಲಿ ಸರ್?
ನಾನು ಇಲ್ಲಿ ಮೈಕ್ರೋ ಫೈನಾನ್ಸ್ ಇಂದ ಸಾಯ್ತಾ ಇರೋರ ವರದಿಯನ್ನು ಪತ್ರಿಕೆಯಲ್ಲಿ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಂದಿದೆ. ನಾನು ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಡಿ ಸಿಗೆ, ಎಸ್ ಪಿಗೆ, ಸರ್ ಇದು ಮೈಕ್ರೋ ಫೈನಾನ್ಸೇ ಅಲ್ಲ ಅಂತಾರೆ. ಎಲ್ಲ ಕೇಳಿರೋವೆಲ್ಲನೂ ಮಾಧ್ಯಮದಲ್ಲಿ ಮೂವತ್ತು ಮೂವತ್ತೊಂದು ಹಿಂಗೆ ಓದ್ತಾನೇ ಇದೆ. ಇವ್ರು ಕೇಳಿದ್ರೆ ಇಲ್ಲ ಸರ್ ಅವ್ರ ಕಷ್ಟ ಇತ್ತು, ಅವ್ರ ಫ್ಯಾಮಿಲಿ ಪ್ರಾಬ್ಲಮಿಂದ ಮಾಡ್ಕೊಂತ ಇದ್ದಾರೆ ಅಂತ ಹೇಳ್ತಾರೆ. ಕಿರುಕುಳ ಯಾರು ಕೊಡ್ತಾನೇ ಇಲ್ಲ ಅಂತಾರೆ. ಬ್ಯಾಂಕ್ಗಳಲ್ಲಿ ಕೋರ್ಟಿಂದ ಆದೇಶ ಬಂದಿದೆ ಅಂತಾರೆ. ಅದಕ್ಕೆ ಇದನ್ನು ಒಂದು ನ್ಯಾಯಾಂಗ ತನಿಖೆ ಏನಾದರೂ ಕೊಟ್ಟರೆ ಈ ಸಾವಿಗೆ ಏನು ಕಾರಣ ನಿಖರವಾಗಿ? ಈಗ ಅಧಿಕಾರಿಗಳು ಒಂದು ಹೇಳ್ತಾರೆ, ಸರ್ಕಾರ ಒಂದು ಹೇಳ್ತೈತೆ, ಮಾಧ್ಯಮ ಒಂದು ಹೇಳ್ತೈತೆ, ಯಾವುದನ್ನು ನಂಬೇಕೀಗ?
ಸರ್, ಒಟ್ಟಿನಲ್ಲಿ ಸರ್ಕಾರ ಮೈಕ್ರೋ ಫೈನಾನ್ಸ್ಗಳಿಗೆ
ಪೂರ್ತಿ ಪೂರ್ತಿ ವಿಫಲ ಅಲ್ಲ, ಪೂರ್ತಿ ವೈಫಲ್ಯವನ್ನು ಕಂಡಿರುವಂಥದ್ದು ಸರ್ಕಾರ.
ಸರ್, ಕಾನೂನು ಕ್ರ ಕಾನೂನು ಅಡ್ಡಿ ಬರುತ್ತೆ ಅಂತ ಹೇಳ್ತೀರಾ ಸರ್? ಕ್ರಮ ಜರುಗಿಸೋಕ್ಕೆ ಕೆಲವೊಂದು ಸಂಬಂಧಪಟ್ಟಂಗೆ ಸರ್.
ಇರೋ ಕಾನೂನೇ ಭಾಳ ಗಟ್ಟಿಯಾಗೈತೆ. ಇರೋ ನಮ್ಮ I P C ಕಾನೂನುಗಳೈತಲ್ಲ, ಮನ್ಸು ಮಾಡಿದ್ರೆ ಒಬ್ಬ ಎಸ್ ಪಿ ಮನ್ಸು ಮಾಡಿದ್ರೆ ಇರೋರ್ನೆಲ್ಲ ಈ ಮಂಡ್ಯದಲ್ಲಿ ಬಂದ್ಬಿಟ್ಟು ಒಂದು ನೂರು ಜನ ಹಿಡಿದು ಒಳಕಾಕ್ಬಿಡ್ಬೋದು. ಮನ್ಸು ಮಾಡ್ಬೇಕಷ್ಟೇ. ಎಂತೆಂಥದ್ಕೋ ಹಿಡಿದು ಒಳಕಾಕ್ತೀರಾ? ಆ ಸಿ ಟಿ ರವಿನ ಏನು ಮಾಡಿದಿರ ಹಿಡಿದು ಒಳಕಾಕ್ಬಿಟ್ರಲ್ಲಪ್ಪ. ರಾತ್ರಿ ಎಲ್ಲ ಸುತ್ತಿಸ್ತಾರಲ್ಲ, ಫಾರೆಸ್ಟು ಕ್ವಾರಿ ಎಲ್ಲ ಸುತ್ತಿಸ್ತಾರಲ್ಲ, ಅವಾಗ ಯಾವ ಕಾನೂನಿತ್ತು ಎಮ್ ಎಲ್ ಎಗೆ? ಅವಾಗ ಯಾವ ಕಾನೂನಿತ್ತು? ಸಿ ಟಿ ರವಿಗಿರೋ ಕಾನೂನು ಅವ್ರ ಮೇಲೆ ಮಾಡಿದ್ರಲ್ಲ ದೌರ್ಜನ್ಯ, ಹಂಗೆ ಇವ್ರ ಮೇಲೆ ಒಂದು ಸ್ವಲ್ಪ ತೋರಿಸಿ. ಇವ್ರನ್ನೂ ಎಲ್ಲ ಸ್ವಲ್ಪ ಫಾರೆಸ್ಟ್ಗೆ ಕ್ವಾರಿಗಳೇ ಬೇಕಾದಷ್ಟೈತೆ ಮಂಡ್ಯದಲ್ಲಿ. ಹಾಂ, ಕ್ವಾರಿಗಳಲ್ಲೆಲ್ಲ ಕರ್ಕೊಂಡೋಗಿ ಇವ್ರನ್ನೆಲ್ಲ ಇಡ್ರಿ ಒಂದೊಂದು ಎರಡೆರಡು ದಿನ, ಭಯ ಬರ್ತೈತಿ ಇವ್ರಿಗೆ. ಸಿ ಟಿ ರವಿಗೆ ಕೊಟ್ರಲ್ಲ ಆ ಥರ ಟ್ರೀಟ್ಮೆಂಟ್ ಇವ್ರು ಕೊಡಿ. ಸಿ ಟಿ ರವಿಗೆ ಮಾತ್ರ ಕೊಟ್ಟಿದ್ದೀರ ವಿರೋಧ ಪಕ್ಷದ ಲೀಡ್ರ್ ಅಂತ ಹೇಳ್ಬಿಟ್ಟು.
ಅದರಿಂದ ಇವ್ರಿಗೆ ಆ ಒಂದು ಈ ವಿಚಾರವನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡೋಗಿ ಅದಕ್ಕೆ ಪರಿಹಾರ ಕೊಡುವಂಥದ್ದಕ್ಕೆ ಇವ್ರ ಹತ್ರ ಹಣ ಇಲ್ಲ. ಫಸ್ಟು ಕ್ರಮ ತೆಗೆದುಕೊಳ್ಳೋಕ್ಕೆ ಅಧಿಕಾರಿಗಳ್ಯಾರು ಸಿದ್ದರಾಮಯ್ಯನವ್ರ ಮಾತು, ಮಂತ್ರಿಗಳ ಮಾತು ಕೇಳ್ತಾ ಇಲ್ಲ. ಇದು ಸಮಸ್ಯೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.